ನಮಸ್ಕಾರ ಎಲ್ಲರಿಗೂ, ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾವು Kalasa ಟ್ರಿಪ್ ಹೋದಾಗ Bynekaadu ರೆಸಾರ್ಟ್ ಅಲ್ಲಿ ಟೂ ಡೇಸ್ ಸ್ಟೇ ಮಾಡಿದ್ವಿ. ನಾವು Kuduremukha ghat ಮೂಲಕ Kalasa ಹೋಗುವಾಗ Samse ಯಿಂದ ಇಲ್ಲಿಗೆ ಸುಮಾರು ಆರು ಕಿಲೋಮೀಟರ್ ಆಗ್ತದೆ. ಇದು ರೋಡ್ ಸೈಡಿಗೆ ಇರೋದ್ರಿಂದ ಈಸಿಯಾಗಿ ಹೋಗ್ಬೋದು. ನಮ್ಗೆ ಇಲ್ಲಿನ Food, ನೇಚರ್, ಕಾಟೇಜ್ ಮತ್ತು ಆಕ್ಟಿವಿಟೀಸ್ ಎಲ್ಲ ಇಷ್ಟ ಆಯ್ತು. ಮತ್ತೆ ಇಲ್ಲಿಂದ ಔಟ್ಸೈಡ್ ವ್ಯೂ ಪಾಯಿಂಟ್ಸ್ಗೆ ಅಥವಾ ಫಾಲ್ಸ್ಗೆ ಹೋಗೋದಕ್ಕೆ ಅರೇಂಜ್ ಮಾಡಿಸಿ ಕೊಡ್ತಾರೆ. ಆದ್ರೆ ಅದಕ್ಕೆ ಎಕ್ಸ್ಟ್ರಾ ಪೇ ಮಾಡಬೇಕು. ಇಲ್ಲಿನ Food ನಮ್ಮ ದಕ್ಷಿಣ ಕನ್ನಡದ Food ಟೇಸ್ಟಿಗೆ ಮ್ಯಾಚ್ ಆಗ್ತಾ ಇತ್ತು ಮತ್ತು ಪ್ರತಿಯೊಂದು ಅಂದ್ರೆ ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ಗೆ ತುಂಬಾ ಆಪ್ಷನ್ಸ್ ಇತ್ತು. ಸೊ ನಮ್ಗೆ Food ಕೂಡ ತುಂಬಾನೇ ಇಷ್ಟ ಆಯಿತು. ಈವನ್ Campfire ಗೆ ಯಾವುದಾದ್ರೂ ಎರಡು ವೆರೈಟಿಯ ವೆಜ್ ಸ್ನ್ಯಾಕ್ಸ್ ಕಾಂಪ್ಲಿಮೆಂಟರಿ ಆಗಿ ಕೊಡ್ತಾರೆ. ನಮ್ಗೆ ಎಕ್ಸ್ಟ್ರಾ ನಾನ್ ವೆಜ್ ಐಟಮ್ಸ್ ಬೇಕಾದ್ರೆ ನಾವು ಅವರಿಗೆ ಮೊದಲೇ ಇನ್ಫಾರ್ಮ್ ಮಾಡಬೇಕು, ಮತ್ತೆ ಎಕ್ಸ್ಟ್ರಾ ಪೇ ಕೂಡ ಮಾಡ್ಲಿಕ್ಕೆ ಉಂಟು. ಆಕ್ಟಿವಿಟೀಸ್ ಅಲ್ಲಿ ಡಿಫ್ರೆಂಟ್ ಆಪ್ಷನ್ಸ್ ಉಂಟು. Indoor Activities ಉಂಟು ಮತ್ತೆ Outdoor activities ಕೂಡ ಉಂಟು. ಸ್ವಿಮ್ಮಿಂಗ್ ಪೂಲ್ ಉಂಟು ಮತ್ತೆ Rain Dance ಕೂಡ ಉಂಟು. ಇನ್ನು ಸ್ಟೇ ಅಂದ್ರೆ ರಿವರ್ ವ್ಯೂಸ್ Cottages ಉಂಟು ಮತ್ತೆ Wooden Cottages ಉಂಟು. ಎಲ್ಲ Cottages ತುಂಬಾ ದೊಡ್ಡದಾಗಿ ಇರೋದ್ರಿಂದ ಇಲ್ಲಿಗೆ ಬರೋದಾದ್ರೆ ತುಂಬಾ ಜನ ಅಂದ್ರೆ ನಾಲ್ಕು ಜನಕ್ಕಿಂತ ಜಾಸ್ತಿ ಬಂದ್ರೆ ಸ್ವಲ್ಪ ಚೀಪ್ ಆಗ್ತದೆ.
Campfire ಹಾಕುವ ಜಾಗ. ನಾವು ಈಗ ಬೈನೆಕಾಡು ರೆಸಾರ್ಟಿಗೆ ಬಂದಿದ್ದೇವೆ. ನಾವು ಕಾಟೇಜ್ ಬುಕ್ ಮಾಡಿದ್ದೇವೆ. ಇದು ನಮ್ಮ ಕಾಟೇಜಿನ ಎದುರು ಬದಿಯ ವ್ಯೂ. ಇದು ವುಡನ್ ಕಾಟೇಜು. ಒಂದು ಕಾಟೇಜಲ್ಲಿ ಎರಡು ರೂಮ್ ಇದೆ. ಈ ಸೈಡ್ ಒಂದು, ಇನ್ನೊಂದು ಆಚೆ ಸೈಡ್ ಇದೆ. ಬನ್ನಿ ರೂಮ್ ಒಳಗೆ ಹೋಗುವ. ಹಾಯ್, ನೋಡ್ಬೋದು ಇಲ್ಲಿ ಎರಡು ಡಬಲ್ ಬೆಡ್ ಇದೆ. ಅಂದರೆ ನಾಲ್ಕು ಜನಕ್ಕೆ ಈ ಕಾಟೇಜಲ್ಲಿ ಆರಾಮ್ಸೆ ನಿಲ್ಬೋದು. ಟಿ ವಿ ಇದೆ, ಎ ಸಿ ವಿತ್ ಫ್ಯಾನ್, ಕುಳಿತುಕೊಳ್ಳಿಕ್ಕೆ ಸೋಫಾ, ಹಾಗೆ ಕೆಟಲ್, ಕೆಟಲ್ ಒಟ್ಟಿಗೆ ಟವೆಲ್ಸ್, ಶ್ಯಾಂಪು, ಟೂತ್ ಪೇಸ್ಟ್ ಕೂಡ ಇದೆ. ಹಾಗೆ ಹತ್ತು ಲೀಟರ್ ಫಿಲ್ಟರ್ಡ್ ವಾಟರ್ ಮತ್ತು ಎರಡು ಗ್ಲಾಸ್ ಕೊಟ್ಟಿದ್ದಾರೆ. ಡಸ್ಟ್ಬಿನ್, ಏನಾದರೂ ಫೋನ್ ಮಾಡಿ ಇನ್ಕ್ವೈರ್ ಮಾಡಬೇಕಾದ್ರೆ ಎರಡು ಫೋನ್ ನಂಬರ್ ಕೂಡ ಇದೆ. ಮಿರರ್ ಇದೆ. ಹಾಗೆ ಒಂದು ದೊಡ್ಡ ಕಬ್ಬೋರ್ಡ್ ಇದೆ. ಸೊ ಬಟ್ಟೆ ಅಥವಾ ಯಾವುದೇ ಐಟಮ್ ಇಟ್ಟುಕೊಳ್ಳಿಕ್ಕೆ. ಇದು ಬಾತ್ರೂಮು.
ಬಾತ್ರೂಮು ಸಿಂಪಲಾಗಿ ಡೀಸೆಂಟ್ ಇದೆ. ಒಂದು mirror, twenty four hours hot water. ಇದು ಕಂಪ್ಲೀಟ್ ವುಡನ್ ಕಾಟೇಜ್. ಒಂದು ಪ್ರಾಬ್ಲಮ್ ಅಂದರೆ ಎರಡು ರೂಮ್ ಅಕ್ಕಪಕ್ಕದಲ್ಲಿರುವ ಕಾರಣ ಪಕ್ಕದವರು ಮಾತಾಡಿದ್ದೆಲ್ಲ ಇಲ್ಲಿ ಕೇಳ್ತದೆ. ಮೋಸ್ಟ್ಲಿ ನಾವು ಮಾತಾಡಿದ್ದು ಅಲ್ಲಿಯೂ ಕೇಳ್ಬೋದು. ಅದು ನನಗೆ ಡ್ರಾಬ್ಯಾಕ್ ಅಂತ ಅನಿಸ್ತು. ಅದು ಬಿಟ್ಟರೆ ಡೀಸೆಂಟ್ ರೂಮ್, ಕ್ಲೀನ್ ಇದೆ. ನಿಮಗೆ ಹೊರಗಡೆಯ ಸೀನ್ ತೋರಿಸ್ತೇನೆ. ಹೊರಗಡೆ ಕೂಡ ಒಂದು ಸೋಫಾ ಇದೆ, ಎರಡು ಚೇರ್ಸ್, ಸುತ್ತಲೂ ಕಾಫಿ ತೋಟ. ನೀವು ಅಲ್ಲಿ ಕಾಣ್ಬೋದು ಬೈನೆ ಮರ. ಮೋಸ್ಟ್ಲಿ ಅದಕ್ಕೋಸ್ಕರ Bynekaadu ಅಂತ ಹೆಸರಿಟ್ಟಿರ್ಬೋದು.